1 ಲಕ್ಷ ಕಳ್ಕಂಡೆ ಅಂತ ನನ್ನ ಟೈಟಲ್ ನೀವು ನೋಡಿ ಶಾಕ್ ಆಗಿರ್ತೀರ. ಯೂಟ್ಯೂಬಿಂದ ಖಂಡಿತವಾಗ್ಲೂ ಇದಾಗುತ್ತೆ. ಯಾಕಾಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಯಾರೆಲ್ಲ ಯೂಟ್ಯೂಬ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ನೋರು. Okay, so first of all ತುಂಬ ಜನ ಯೂಟ್ಯೂಬ್ ಮಾಡಬೇಕು ಅಂತ ಆಸೆ ಪಟ್ಟಿರ್ತೀರಾ. ಯೂಟ್ಯೂಬ್ ಮಾಡಬೇಕು ಅಂತ ಆಸೆ ಪಟ್ಟ ತಕ್ಷಣ ಏನು ಮಾಡ್ತೀರಾ ಹೇಳಿ? ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡ್ತೀರಾ, ಯಾವ ಥರ ಯೂಟ್ಯೂಬ್ ಚಾನಲ್ ಶುರು ಮಾಡೋದು, ಯೂಟ್ಯೂಬ್ ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನು. ಸೊ ನೀವು ಅಲ್ಲಿ ತೆಗೆದು ನೋಡಿದಾಗ ತುಂಬ ಜನ ಯೂಟ್ಯೂಬರ್ಸ್ಗಳು ನಿಮಗೆ ಬರ್ತಾರೆ. ಎಲ್ಲರೂ ಕೂಡ ಇದನ್ನು ತಗೊಳ್ಳಿ, ಅದನ್ನು ತಗೊಳ್ಳಿ ಅಂತೆಲ್ಲ ಹೇಳಿರ್ತಾರೆ. ಸೊ ನೀವು ಅದನ್ನು ನೋಡ್ತೀರಾ, ನಿಮಗೆ ಇನ್ಸ್ಪೈರ್ ಆಗುತ್ತೆ, ನಾನು ಇದನ್ನು ತಗೋಬೇಕು, ಇದನ್ನು ಮಾಡಬೇಕು, ಇದನ್ನು ತಗೊಂಡು ನಾನು ಶುರು ಮಾಡಬೇಕು ಅಂತ ತುಂಬ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಇವೆಲ್ಲನೂ ಕೂಡ ತರಿಸ್ತೀರಾ. ತರಿಸೋದು ತಪ್ಪಲ್ಲ. ಓಕೆ, ನೋಡಿ, ಯಾವುದೇ ಒಂದು ಯೂಟ್ಯೂಬರ್ಸ್ ವೀಡಿಯೋಸ್ಗಳನ್ನ ನೀವು ನೋಡ್ತಿದ್ದಾಗ ನಿಮಗೆಲ್ಲವೂ ಕೂಡ ಕಾಣುತ್ತೆ. ಅವರ ಸೆಟಪ್ ಕಾಣುತ್ತೆ, ಅವ್ರದ್ದು ಒಂದು ಸಿಸ್ಟಮ್ಗಳು ಕಾಣುತ್ತೆ, ಅವ್ರದ್ದು ಲೈಟ್ಗಳು ಕಾಣುತ್ತೆ, ಅವ್ರ ಕ್ಯಾಮ್ರಾಗಳು ಕಾಣುತ್ತೆ, ಅವ್ರು ಹಿಡ್ಕೊಂಡಿರೋ ಮೈಕ್ಗಳು ಕಾಣುತ್ತೆ. ಇದನ್ನೆಲ್ಲ ನೋಡಿದಾಗ ನಾನು ತಗೊಳ್ಬೇಕು, ನಾನು ಮಾಡಬೇಕು, ನಾನು ಹೆಸರು ಮಾಡಬೇಕು, ನಾನು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತ ನೀವು ಪ್ಲ್ಯಾನ್ ಮಾಡಿ ತುಂಬ ಜನ ಜಾಸ್ತಿ ದುಡ್ಡನ್ನು ಒಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಎಲ್ಲನೂ ಕೂಡ ತರಿಸ್ಬಿಡ್ತಾರೆ. ಓಕೆ, ಸೊ ಇಲ್ಲಿ ನಿಮಗೆ ಒಂದು ದೊಡ್ಡ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನೋಡಿ ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಯೂಟ್ಯೂಬ್ನ ಮಾಡಿ, ಆದರೆ ಏನೂ ತರ್ಸೋಕೆ ಹೋಗಬೇಡಿ, ಆಯಿತಾ? 1 ರೂಪಾಯಿಯು ಕೂಡ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಖರ್ಚು ಮಾಡೋಕ್ಕೆ ಹೋಗ್ಬಾರ್ದು ಅಂತಂತ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಯೂಟ್ಯೂಬಲ್ಲಿ ನಿಮ್ಗೊಂದಷ್ಟು ದಿನ ಎಕ್ಸ್ಪೀರಿಯನ್ಸ್ ಆಗಬೇಕು, ಆಯಿತಾ? ಯೂಟ್ಯೂಬಲ್ಲಿ ನೀವು ಎಲ್ಲನೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ. ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ ತಕ್ಷಣ ನಾನು ಕ್ಯಾಮ್ರಾ ತರಿಸ್ಲಿಲ್ಲ, ಅಥವಾ ಈ ಮೈಕ್ ತರಿಸ್ಲಿಲ್ಲ, ಈ ಲೈಟ್ ತರಿಸ್ಲಿಲ್ಲ, ಏನೂ ತರಿಸ್ಲಿಲ್ಲ. ನಾನು ಶುರು ಮಾಡಿದ್ದು ಒಂದು ಫೋನಿಂದ, ಆಯಿತಾ? ಈ ಫೋನು, ಇದು ಒಂದು ಫೋನು, ಇನ್ನೊಂದು ಫೋನ್ ಇದೆ, ಆಯಿತಾ? ಇದು ರೆಡ್ಮಿನೇ. ಆ ಫೋನಿಂದ ಸ್ಟಾರ್ಟ್ ಮಾಡಿದ್ದು, ಇದರಲ್ಲೂ ಶೂಟ್ ಮಾಡ್ತಾಯಿದ್ದೆ ಆವಾಗ. ಓಕೆ, ಸೊ ನಾನು ಯಾವ ಕ್ಯಾಮ್ರಾದಿಂದನೂ ಕೂಡ ಶೂಟ್ ಮಾಡ್ತಿರಲಿಲ್ಲ. ಈ ಫೋನಿಂದ ನಾನು ಶೂಟ್ ಮಾಡಿಕೊಂಡು ವೀಡಿಯೋನ ಒಂದು ಮಟ್ಟಕ್ಕೆ ನಾನು ಹೋದ್ಮೇಲೆ ನಾನು ಪ್ರತಿಯೊಂದು ಕೂಡ ತರಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ, ಆಯಿತಾ? ಇಲ್ಲಿ ತುಂಬ ಜನ ಯೂಟ್ಯೂಬರ್ಸ್ಗಳು ಏನು ಮಿಸ್ಟೇಕ್ಸ್ಗಳು ಮಾಡ್ಕೊಳ್ತಾರೆ ಅಂತಂದರೆ, ನಾನು ಬೆಳಿಬೇಕು ಗುರು, ನನಗೆ ಹೆಸರು ಮಾಡಬೇಕಿವತ್ತು ಅಷ್ಟೇ, ನಾನು ಯೂಟ್ಯೂಬಲ್ಲಿ ಯೂಟ್ಯೂಬರಾಗಿ ನಿಂತ್ಕೋಬೇಕು, ನಾನು ಎಲ್ಲನೂ ಏನೇನೈತೆ ಎಲ್ಲನೂ ತರಿಸ್ಬಿಡ್ತೀನಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ದುಡ್ಡು ನನ್ನ ಹತ್ರ ಬೇಜಾನಿದೆ, ನಾನು ತರಿಸ್ತೀನಿ ಅಂತ ಅಂದ್ಬಿಟ್ಟು ತುಂಬ ಜನ ಕ್ಯಾಮ್ರಾ ಗೀಮ್ರಾ ಎಲ್ಲನೂ ಕೂಡ ತರಿಸ್ಬಿಡ್ತಾರೆ. ಬಟ್ ನಿಮ್ಗೆ ಅದೊಂದು ಪ್ರೆಷರ್ ಆಗಿಬಿಡುತ್ತೆ. ಈಗ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿರ್ತೀರ ನಿಮ್ಮ ಚಾನಲ್ ಮೇಲೆ ಅನ್ಕೊಳ್ಳಿ, ಎಲ್ಲನ ತರ್ಸೋಕ್ಕೆ. ಅದನ್ನೆಲ್ಲ ಮಾಡಿ ನೀವು ಚಾನಲ್ ಶುರು ಮಾಡಿದ್ಮೇಲೆ ನಿಮ್ಗೆ ಅದೊಂದು ತಲೆನೋವು ಇರುತ್ತೆ. 1 ಲಕ್ಷ ನಾನು ಇವಾಗ ಹೆಂಗೆ ರೀಕವರ್ ಮಾಡ್ಕೊಳ್ಳೋದು ಅನ್ನೋ ತಲೆನೋವು ಬಂದ್ಬಿಡುತ್ತೆ, ಆಯಿತಾ? ಬಟ್ ನೀವು ಝೀರೋಯಿಂದ ಶುರು ಮಾಡಿದರೆ ನಿಮ್ಗೆ ಯಾವುದೇ ಥರ ತಲೆನೋವಿರಲ್ಲ. ಅರ್ಥ ಆಗ್ತಾ ಇದೆಯಾ ಗೈಸ್ ನಾನು ಹೇಳ್ತಾ ಇರೋದು? ಝೀರೋಯಿಂದ ಶುರು ಮಾಡಿದ್ರೆ ಸ್ಕ್ರ್ಯಾಚಿಂದ ಶುರು ಮಾಡ್ದಂಗೆ ಆಗುತ್ತೆ. ಅವಾಗ ನಿಮಗೆ ಪ್ರತಿಯೊಂದು ಕೂಡ ಬ್ಯೂಟಿಫುಲ್ಲಾಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಈಗ ಝೀರೋಲಿರೋನು ಹೀರೋ ಆಯಿತು ಅಂತಂದ್ರೆ ಅವನಿಗೆ ಎಷ್ಟು ಖುಷಿ ಆಗುತ್ತೆ ತಾನೆ?
ಎಲ್ಲ ಈಸಿಯಾಗಿ ಸಿಕ್ಬಿಟ್ರೆ ಖುಷಿ ಇರಲ್ಲ. ಹಂಗೆ ಯೂಟ್ಯೂಬಲ್ಲಿ ನೀವು ಏನು ಮಾಡ್ತಾ ಇರ್ತೀರಾ ಆ ಒಂದು ಸ್ಟ್ರಗಲ್ ಡೇಸ್ ಅಂತ ಇರಬೇಕು. ಸ್ಟ್ರಗಲ್ ಇದ್ರೇ ಆ ಲೈಫು ಫುಲ್ಫಿಲ್ ಆಗೋದು. ಯೂಟ್ಯೂಬಲ್ಲಿ ನೀವು ಮಾಡಬೇಕು ಅಂತಂದಾಗ ಇರೋದನ್ನೇ ಉಪಯೋಗಿಸ್ಕೊಂಡು ನೀವು ವೀಡಿಯೋಸ್ಗಳನ್ನ ಮಾಡಬೇಕಾಗತ್ತೆ. ಸೊ ಸ್ಟಾರ್ಟಿಂಗ್ ಡೇಸಲ್ಲಿ ನಿಮ್ಮ ಹತ್ರ ಫೋನ್ಗಳಿರುತ್ತೆ, ಫೋನ್ಗಳನ್ನ ಯೂಸ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ಶೂಟ್ ಮಾಡಿ. ಫೋನ್ಗಳಲ್ಲಿ ಒಳ್ಳೆ ಮೈಕು ಕೂಡ ಇರುತ್ತೆ ಇವಾಗಿನ ಫೋನ್ಗಳಲ್ಲಿ, ಇದರಲ್ಲೇ ಒಳ್ಳೆ ಮೈಕ್ ಇರುತ್ತೆ. ಸೊ ನೀವು ಡೀಸೆಂಟಾಗಿ ಡೋರ್ ಗೀರೆಲ್ಲ ಕ್ಲೋಸ್ ಮಾಡಿಕೊಂಡು ಮಾತಾಡ್ತು ಅಂತಂದರೆ ಚೆನ್ನಾಗೇ ವೀಡಿಯೋಸ್ ಎಲ್ಲ ವಾಯ್ಸ್ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರುತ್ತೆ. ಇನ್ ಕೇಸ್ ಹಂಗೂ ಬಂದಿಲ್ಲ ಅಂತಂದರೆ ನೀವು ಒಂದು ಒಳ್ಳೆ ಇಯರ್ಫೋನ್ನ ನೀವು ಇದಕ್ಕೆ ಹಾಕೊಳ್ಬಿಡ್ತು ಅಂತಂದರೆ ಇಯರ್ಫೋನಲ್ಲಿ ಒಂದು ಮೈಕ್ ಇರುತ್ತಲ್ಲ, ಆ ಮೈಕನ್ನು ಹತ್ರ ಇಟ್ಕೊಂಡು ನೀವು ಮಾತಾಡಿದ್ರು ಕೂಡ ವಾಯ್ಸ್ ರೆಕಾರ್ಡ್ ಆಗಿಬಿಡುತ್ತೆ ಮಸ್ತಾಗಿ, ಆಯಿತಾ. ಇನ್ನು ಲೈಟ್ ಗೀಟ್ ಏನು ಅವಶ್ಯಕತೆ ಇಲ್ಲ, ಮನೆ ಲೈಟ್ ಇರುತ್ತೆ, ಆರಾಮಾಗಿ ಶೂಟ್ ಮಾಡ್ಕೊಳ್ಳಿ, ವೀಡಿಯೋಸ್ ಮಾಡಿ. ಈಗ ನೀವು ನನಗೆ ಹೇಳ್ಬೋದು, ನೀನು ಯಾಕೆ ಲೈಟ್ ಇಟ್ಕೊಂಡಿದ್ದೀಯಾ, ನೀನು ಯಾಕೆ ಕ್ಯಾಮ್ರಾ ಇಟ್ಕೊಂಡಿದ್ದೀಯಾ, ನೀನು ಯಾಕೆ ಮೈಕ್ ಇಟ್ಕೊಂಡಿದ್ದೀಯಾ ಅಂತ. ನಾನು ಯೂಟ್ಯೂಬಲ್ಲಿ ನನಗೆ ಗ್ರೋತ್ ಆದಮೇಲೆ ನಾನು ಇದೆಲ್ಲ ತಗೊಂಡಿದ್ದು, ಆಯಿತಾ. ಸೊ ಇವತ್ತು ನನ್ನ ಕೈಲಿ 30,000 ರೂಪಾಯಿ ಮೈಕ್ ಇದೆ, 7-8 ಸಾವಿರ ರೂಪಾಯಿ ರಿಂಗ್ ಲೈಟ್ ಇದೆ, 60,000 ರೂಪಾಯಿ ಕ್ಯಾಮ್ರಾ ಇದೆ, ಆಯಿತಾ. ಹಂಗಂತಂದ್ಬಿಟ್ಟು ನಾನೇನು ಇದನ್ನು ನಾನು ಮನೇಲಿ ಇಸ್ಕೊಂಡು ಇದೆಲ್ಲ ನಾನು ತಗೊಳ್ಳಿಲ್ವಲ್ಲ, ಆಯಿತಾ. ಯೂಟ್ಯೂಬಿಂದ ಬಂದಿದ್ದ ದುಡ್ಡಿಂದ ನಾನು ಇದನ್ನು ತಗೊಂಡಿದ್ದು. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ತುಂಬ ಜನ ಪ್ರೆಷರ್ ಕೊಡಬೇಡಿ. ತುಂಬ ಜನ ಪೇರೆಂಟ್ಸಿಗೆ ಪ್ರೆಷರ್ ಕೊಡ್ತಾ ಇರ್ತೀರ, ನನಗೆ ಗೊತ್ತಿದೆ. ಪೇರೆಂಟ್ಸಿಗೆ ಪ್ರೆಷರ್ ಕೊಡಬೇಡಿ, ಆಯಿತಾ. ನನಗೆ ಇದು ತಗೊಡಿ, ಅದು ತಗೊಡಿ, ನನಗೇನೋ ಮಾಡ್ತೀನಿ ನಿಮ್ಗೆ ಯಾಕೆ ನಾನು ತಗೊಡಿ ಅಂತ ಹಾಕ್ಬೇಡಿ ಗೈಸ್ ಪ್ರೆಷರು. ಏನೂ ಇಲ್ದೇ ಹಾಕಿ, ಏನು ಈಸ್ಕೊಳ್ದೇ ನೀವು ಮಾಡಿ. ನಿಮ್ಮ ಪೇರೆಂಟ್ಸ್ಗಳು ಒಂದಿನ ಪ್ರೌಡ್ ಪಟ್ಟೆ ಪಡ್ತಾರೆ, ಖುಷಿ ಪಟ್ಟೆ ಪಡ್ತಾರೆ, ನನ್ನ ಮಗ ಹಿಂಗೆ ಮಾಡ್ದ ಗುರು, ಅವ್ನು ಏನು ಇಸ್ಕೊಳ್ಳಿಲ್ಲ ನನ್ನ ಹತ್ರ, ಹಿಂಗೆ ಮಾಡ್ದ ಅಷ್ಟೇ. ಇದು ಬರ್ಸ್ಕೋಬೇಕು ನಿಮ್ಮ ಪೇರೆಂಟ್ಸ್ ಕೈಲಿ. ಅದು ಬಿಟ್ಬಿಟ್ಟು 50,000 ಕೊಡಿ, ನಾನು ಒಳ್ಳೆ ಇದು ತಗೋಬೇಕು, ಕ್ಯಾಮ್ರಾ ತಗೋಬೇಕು, 30,000 ರೂಪಾಯಿ ಕೊಡಿ, ನಾನು ಒಳ್ಳೆ ಮೈಕ್ ತಗೋಬೇಕು, 10,000 ರೂಪಾಯಿ ಕೊಡಿ, ನಾನು ಒಳ್ಳೆ ರಿಂಗ್ ಲೈಟ್ ತಗೋಬೇಕು, ನನ್ನ ವೀಡಿಯೋ ಕ್ವಾಲಿಟಿ ಇನ್ಕ್ರೀಸ್ ಮಾಡಬೇಕು. ಬೇಡ ಗೈಸ್, ನೀವು ನಂಬ್ತಿರೋ ಬಿಡ್ತೀರೋ, ನಾನು ಬರ್ತಡೇಗೆ ಬಟ್ಟೆಗಳೇ ತೆಗ್ಸ್ಕೊತಿರ್ಲಿಲ್ಲ ನಮ್ಮ ಮನೇಲಿ. ಅಯ್ಯೋ ತಗೊಳಪ್ಪ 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 ಅಂದರೂ ನನಗೆ ಬೇಡ ಬೇಡ, ನನಗೆ ಆ ಥರ ನನಗೆ ಮೈಂಡು. ಸೊ ಹಾಗಾಗಿ ಯೂಟ್ಯೂಬ್ ಮಾಡೋರಿಗೆ ನಾನು ಇಷ್ಟೇ ಹೇಳೋದು, ಯಾವುದಕ್ಕೂ ಕೂಡ ಸ್ಟಾರ್ಟಿಂಗ್ ಡೇಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಯೂಟ್ಯೂಬಿಂದ ದುಡ್ಡು ಬರುತ್ತಲ್ಲ, ಆವಾಗ ನೀವು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗುತ್ತೆ. ಆವಾಗ ನೀವೇನಾದರೂ ಕೂಡಾಕತ್ತೀರಾ ದುಡ್ಡನ್ನ, ಎಲ್ಲೂ ನಾನು ಖರ್ಚು ಮಾಡಲ್ಲ, ಖರ್ಚು ಮಾಡಲ್ಲ ಅಂದರೆ ಜೀವನ ನಡೆಯಲ್ಲ ಗೈಸ್, ಆಯಿತಾ. ಸೊ ನೀವೇನು ದುಡ್ಡು ಬರುತ್ತೆ ಅದನ್ನು ನಿಮ್ಮದಕ್ಕೆ ಫಸ್ಟು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ. ದೇವ್ರು ಅದು ನಿಮ್ಗೆ ಕೊಡ್ತಾವನೆ ಅಂತಂದರೆ ಅದು ನೀವು ಉಪಯೋಗಿಸ್ಕೋಬೇಕು, ಆಯಿತಾ. ಇಲ್ಲ ನಾನು ಕೂಡಿ ಇಟ್ಕೋತೀನಿ, ಅದು ಮಾಡ್ಕೋತೀನಿ, ಇದು ಮಾಡ್ಕೋತೀನಿ ಅಂತಂದರೆ ಆ ದುಡ್ಡು ಹೋಗ್ಬಿಡುತ್ತೆ, ನಿಮಗೆ ಗೊತ್ತಿಲ್ಲ ಅದು ಹೆಂಗೆ ಹೋಗುತ್ತೆ ಅಂತ. ಆಮೇಲೆ ನಿಮ್ಗೆ ಯೂಟ್ಯೂಬಿಂದ ಇನ್ಕಮು ಅಷ್ಟೇ, ಏನು ನಿಮಗೇನು ಈ ಸಕ್ಸಸ್ ಅನ್ನೋದೇ ಸಿಗಲ್ಲ ನಿಮಗೆ. ಏನು ಬರ್ತಾ ಇದೆ ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ, ಆಯಿತಾ. ಸೊ ಹಂಗನ್ಬಿಟ್ಟು ಜಾಸ್ತಿ ವೇಸ್ಟು ಕೂಡ ಮಾಡೋಕ್ಕೋಗ್ಬೇಡಿ. ನೀವು ಕರೆಕ್ಟ್ ಪ್ಲೇಸಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದರೆ ಸೊ ಯೂಟ್ಯೂಬಿಂದ ಏನು ಬರಬೇಕು ಅದು ನಿಮಗೆ ಬಂದೇ ಬರುತ್ತೆ, ಆಯಿತಾ. ಇದು ನಾನು ಪ್ರಾಕ್ಟಿಕಲಿ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ, ಆಯಿತಾ. ನೀವು ಹಿಂಗೆ ಇರಬೇಕು ಅಂತೇನಿಲ್ಲ, ಹೇಳ್ತಾ ಇರೋದಷ್ಟೇ, ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಇದಿಷ್ಟು ಕತೆ ಗೈಸ್. ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇದ್ದೀರಾ, ಸೊ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗ್ಬೇಡಿ. ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕಾದ್ರೆ ಒಂದಷ್ಟು ದಿನ ನೀವು ಯೂಟ್ಯೂಬಿನ ಪೇಮೆಂಟ್ ಬಂದಮೇಲೆ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. Okay, so I think video ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ.
ಹೆಲ್ಪ್ ಆಗಿದ್ರೆ ಒಂದು ಲೈಕ್ನ ಮಾಡಿ. Thank you so much video ನೋಡಿದ್ದಕ್ಕೆ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.